ಆತ್ಮೀಯರೇ ಎಮ್ ಎಸ್ ಚಾನಲ್ಗೆ ಸುಸ್ವಾಗತ ಎಮ್ ಎಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಕೆಳಗೆ ಕಾಣುವ ಬೆಲ್ಲೈಕನನ್ನು ಒತ್ತಿ ಎಲ್ಲ ವಿಡಿಯೋಗಳನ್ನು ನೋಡಿ ಆನಂದಿಸಿ ಎಲ್ಲರಿಗೂ ಒಳಿತಾಗಲಿ ಎಲ್ಲರಿಗೂ ಶುಭವಾಗಲಿ ಕನ್ನಡ ಸಾಹಿತ್ಯ ಪರಿಷತ್ತು ಚಿಂತಾಮಣಿ ಮತ್ತು ಕನ್ನಿಕಾ ಭಜನಾ ಮಂಡಳಿ ವತಿಯಿಂದ ಚಿಂತಾಮಣಿ ನಗರದ ಎನ್ ಆರ್ ಬಡಾವಣೆಯ ಶ್ರೀ ವಾಸವಿ ಪರಮೇಶ್ವರಿ ದೇವಾಲಯದಲ್ಲಿ ಯುಗಾದಿ ಸಂಭ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು ಕನ್ನಿಕಾ ಭಜನಾ ಮಂಡಳಿಯ ಟಿ ಎಸ್ ಅರುಣಾಮೂರ್ತಿ ಮತ್ತು ಕೆ ಸಂಧ್ಯಾ ಮೋಹನ್ರವರ ನೇತೃತ್ವದಲ್ಲಿ ಶ್ರೀಮತಿ ನಾಗರಾಣಿ ಮತ್ತು ತಂಡದವರಿಂದ ಕನ್ನಡ ಗೀತೆಗಳ ಗಾಯನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು ಭಜನಾ ಮಂಡಳಿಯ ಸದಸ್ಯರು ಆಡಿದ ಕನ್ನಡ ಗೀತೆಗಳು ಸಭಿಕರ ಮನಸೂರೆಗೊಂಡವು ಸಮಾರಂಭದ ಅಧ್ಯಕ್ಷತೆ ವಹಿಸಿದ್ದ ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷರಾದ ಶೀತ ಜಿ ಜಯರಾಮ್ರವರು ಮಾತನಾಡಿ ಕನ್ನಡ ಸಾಹಿತ್ಯ ಪರಿಷತ್ತಿನವರು ಒಳ್ಳೆಯ ಕನ್ನಡ ಕಾರ್ಯಕ್ರಮಗಳನ್ನು ಮಾಡುತ್ತಿದ್ದಾರೆ ಅವರಿಗೆ ಅಭಿನಂದನೆಗಳು ಎಂದರು ಎಲ್ಲರೂ ಕನ್ನಡ ಸಾಹಿತ್ಯ ಪರಿಷತ್ತಿನ ಸದಸ್ಯತ್ವವನ್ನು ಪಡೆಯಬೇಕೆಂದರು ಇಂತಹ ಕಾರ್ಯಕ್ರಮಗಳು ತಾಲೂಕಿನ ಗಡಿ ಭಾಗಗಳಲ್ಲಿ ಆಯೋಜನೆ ಮಾಡಬೇಕು ಎಂದು ಕರೆ ನೀಡಿದರು ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಹಣಾಧಿಕಾರಿಗಳಾದ ಶೀತ ಎಸ್ ಆನಂದ್ರವರು ದೀಪ ಬೆಳಗುವುದರ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿ ಇತ್ತೀಚಿನ ದಿನಗಳಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಅರ್ಥಪೂರ್ಣ ಕಾರ್ಯಕ್ರಮಗಳನ್ನು ಮಾಡುತ್ತಿರುವುದು ಶ್ಲಾಘನೀಯ ಎಂದರು ಭಾರತದಲ್ಲಿ ಅನೇಕ ಜಾತಿಗಳು ಮತ್ತು ಅನೇಕ ಉಪಜಾತಿಗಳಿವೆ ಆದರೂ ನಾವು ಒಗ್ಗಟ್ಟಾಗಿದ್ದೇವೆ ಇದೇ ಭಾರತದ ಘನತೆ ಮತ್ತು ಇರಿಮೆ ಎಂದರು ಜನನ ಮತ್ತು ಮರಣಗಳ ಮಧ್ಯ ಇರುವುದೇ ಜೀವನ ಎಂದು ಡಿ ವಿಜಿಯವರ ಕಗ್ಗದ ಉದಾಹರಣೆಗಳ ಮೂಲಕ ಜೀವನದ ಮಹತ್ವ ತಿಳಿಸಿದರು ಶ್ರೀಮತಿ ನಾಗರಾಣಿ ಮತ್ತು ಬದ್ರಿನಾಥ್ ದಂಪತಿಗಳನ್ನು ಹಾಗೂ ತಾಲೂಕು ಪಂಚಾಯಿತಿ ಇಒ ಎಸ್ ಆನಂದ್ ಮತ್ತು ಜಿ ರವರನ್ನು ಸನ್ಮಾನಿಸಿ ಗೌರವಿಸಲಾಯಿತು ಶಿಕ್ಷಕಿ ವೈವಿ ಅಶ್ವತ್ಥಮ್ಮ ಪ್ರಾರ್ಥಿಸಿದರು ಸಂಧ್ಯಾ ಮೋಹನ್ ಸ್ವಾಗತಿಸಿದರು ಕೆ ಬಾಲಾಜಿರವರು ವಂದಿಸಿದರು ಇಡೀ ಕಾರ್ಯಕ್ರಮವನ್ನು ಟಿ ಎಂ ಈಶ್ವರ್ ಸಿಂಗ್ ನಿರೂಪಿಸಿದರು ಕಾರ್ಯಕ್ರಮದಲ್ಲಿ ಶ್ರೀ ವಾಸವಿ ದೇವಾಲಯ ಸಮಿತಿಯ ಅಧ್ಯಕ್ಷರಾದ ಕೃಷ್ಣಮೂರ್ತಿ ಮತ್ತು ಪದಾಧಿಕಾರಿಗಳು ಕಾಸಾಪದ ಮಾಜಿ ಅಧ್ಯಕ್ಷರಾದ ಮುನಿಕೃಷ್ಣಪ್ಪ ಎನ್ ಹಾಗೂ ಮೂ ಪಾಪಣ್ಣ ಹಾಲಿ ಅಧ್ಯಕ್ಷರಾದ ಎನ್ ವಿ ಶ್ರೀನಿವಾಸನ್ ಕೆ ಎನ್ ರಮಣಾರೆಡ್ಡಿ ಕಾರ್ಯದರ್ಶಿಗಳಾದ ಕುಂಟಗಡ್ಡೆ ಎಂ ಲಕ್ಷ್ಮಣ್ ಎಸ್ ಎನ್ ರಂಗನಾಥ್ ಟಿ ಸಿ ಲಕ್ಷ್ಮೀಪತಿ ಎನ್ ಬ್ಯಾಟರಾಯಪ್ಪ ಶ್ರೀಮತಿ ಸರಸ್ವತಮ್ಮ ಶ್ರೀಮತಿ ನಾಗರಾಣಿ ಬದ್ರಿನಾಥ್ ಸಿ ಎಸ್ ಅರುಣಾಮೂರ್ತಿ ಕೆ ಸಂಧ್ಯಾ ಮೋಹನ್ ವಿ ರಮೇಶ್ ಈಶ್ವರ್ ಸಿಂಗ್ ಟಿ ಎಂ ಕೆ ಬಾಲಾಜಿ ನಂಜುಂಡಗೌಡ ಡಿ ವಿ ಶಂಕರರೆಡ್ಡಿ ಗುರುಪ್ರಸನ್ನ ವಿ ಅಶ್ವತ್ತಮ್ಮ ಎನ್ ಶ್ರೀರಾಮ್ ರೆಡ್ಡಿ ಗುರುಪ್ರಸನ್ನ ಎಂ ವಿ ರಮೇಶ್ ಪಿ ಡಿ ಒ ಮಂಜುನಾಥ್ರವರು ಮಂಡಳಿಯ ಸದಸ್ಯರು ಕನ್ನಡಾಭಿಮಾನಿಗಳು ನಾಗರಿಕರು ಹಾಜರಿದ್ದರು ಜೀವಿ ಜರು ಒಂದು ಕರೆ ಹೇಳ್ತಾರೆ ದೀವಿಗುಂಡ್ನವರು ಏನಿ ಸೃಷ್ಟಿ ಬಾಳೆ ನಡ್ತವೇನು ಬಗೆದು ಬಿಡಿಸೋ ಬರ ಜಗವ ನಿರ್ಮಿಸಿದ ಕೈ ಒಂದ ಆದರ್ಶು ಬಗೆ ಬಗೆಯ ಜೀವನದಲ್ಲಿ ನಾವು ನೋಡಿ ಎಲ್ಲ ನಾವು ತಂದೆ ತಾಯಿಗಳಿಗೆ ಒಂದೇ ತಂದೆ ತಾಯಿಗೆ ಮೂರು ಜನ ಮಕ್ಕಳಂದ್ರೆ ಮೂರು ಜನ ಮೂರು ಒಂದೇ ರೀತಿ ಅಂತ ಇರಲ್ಲ ಈ ಭಾರತ ದೇಶದಲ್ಲಿ ಭಾರತ ದೇಶದಲ್ಲಿ ಸುಮಾರು ನೂರು ನಲವತ್ತು ಕೋಟಿ ಜನರಿಗೆ ಒಬ್ಬರು ಕಂಡ್ರೆ ಒಬ್ಬರಿಲ್ಲ ಎಲ್ಲ ಬೇರೆ ಬೇರೆ ಇದೆ ಆದರೆ ಎಲ್ಲರೂ ಕಣ್ಣು ಚೀನ್ ಮುಂಗು ಬಾಯಿರುತ್ತೆ ಹೇಳಿ ಆದರೆ ಒಬ್ಬರು ಕಂಡ್ರೆ ಒಬ್ಬರಿಲ್ಲ ಸ್ವಲ್ಪ ಐಡೆಂಟಿಫಿಕೇಶನ್ ಆಗ್ತಾರೆ ಭಾರತ ಅಂತಂದ್ರೆ ಯಾವುದು ಅಂತಂದರೆ ಉತ್ತರ ಸಮುದ್ರ ಸಹ ಹಿಮಾಲಯ ದಕ್ಷಿಣ ಪಶ್ಚಿಮ ಭಾರತ ನಾಮಭಾರತೀಯ ಉತ್ತರದ ಹಿಮಾಲಯ ಪರ್ವತ ದಕ್ಷಿಣಕ್ಕೆ ಹಿಂದೂ ಮಹಾಸಾಗರ ಪೂರ್ವಕ್ಕೆ ಬಂಗಾಳ ಕೊಲ್ಲಿ ಪಶ್ಚಿಮಕ್ಕೆ ಆರೋಗ್ಯ ಸೂಚನೆ ಮಧ್ಯದಲ್ಲಿರ್ತಕ್ಕಂಥವ್ರು ಭಾರತ ಭಾರತ ದೇಶ ಭಾರತದ ಪ್ರಜೆಗಳು ನಾವು ಸೊ ನಾವೆಲ್ಲ ಒಗ್ಗಟ್ಟಾಗಿ ಇಲ್ಲಿ ನಾಲ್ಕು ಸಾವಿರದ ಐನೂರ ಇಪ್ಪತ್ತ್ಮೂರು ಶಾಸ್ಟ್ಗಳಿದ್ದಾವೆ ಇಪ್ಪತ್ತೈದು ಸಾವಿರ ಸೌಕಾಸ್ಟ್ಗಳಿದ್ದಾವೆ ಎಲ್ಲರೂ ಒಗ್ಗಟ್ಟಾಗಿ ಒಂದೇ ಸ್ಕೂಲ್ ಬದುಕ್ತಾ ಇದ್ದೀವಿ ಅದು ಭಾರತದ ಸಂವಿಧಾನದ ಮಹತ್ವದಲ್ಲಿ ನಾವು ಬದುಕ್ತಾ ಇದೀವಿ ಏನು ಅಂತಂದರೆ ಸೃಷ್ಟಿ ಿ ಲಯ ಮೂರು ಜನನ ಮರಣ ನಡುವೆ ಜೀವನ ಇದರಲ್ಲಿ ಹೌದಾ ಸೊ ಈ ಜೀವನವನ್ನು ನಾವು ಎಷ್ಟು ಆನಂದವಾಗಿ ಕಳಿತೀವಿ ಅನ್ನೋದಕ್ಕೆ ನೀವುಗಳೆಲ್ಲ ಸಾಕ್ಷಿ ಯಾಕಂದರೆ ಇಷ್ಟು ಸಂಜೆ ಆದಾಗ ನೀವೆಲ್ಲ ಬಂದು ಒಂದು ಕಡೆ ಕೂತರು ಸುಮಧುರವಾಗಿ ಒಂದು ಸಂಗೀತವನ್ನು ನೀವೆಲ್ಲರ ಬಾಯಿನಲ್ಲೂ ಕೇಳ್ತಾ ಇದ್ರು ನಮ್ಮೆಲ್ಲರೂ ತುಂಬ ಆನಂದ ಆವು ಹೆಂಗೆ ಸೃಷ್ಟಿ ಅಂತಂದ್ರೆ ತೊಟ್ಟಿಲುಗಳೆಷ್ಟು ಮಸರಗಳಷ್ಟು ದನಿಯೊಳಗೆ ತೊಟ್ಟಿಲಿಗ ಹಬ್ಬ ಮಸಣ ಹೊತ್ತಿಟ್ಟು ತೇಗುತ್ತಿರು ಹುಟ್ಟಿದವರೆಲ್ಲ ಸಾಯದೇ ಹೊಸದಾಗಿ ಹುಟ್ಟಿದವರಿಗೆ ಎಲ್ಲಿ ಹುಟ್ಟಿ ಮಾತ್ರ ಈಗ ನೋಡೋಕೆ ಇರ್ತದೆ ಇವತ್ತು ಹುಟ್ಟು ಇವತ್ತು ಎಷ್ಟೋ ಜನ ಹುಟ್ಟುತ್ತಾದರೆ ಎಷ್ಟೋ ಜನ ಸಾಯ್ತಾ ಇದಾರೆ ತೊಟ್ಟಿಲುಗಳೆಷ್ಟೋ ಮಸಾನಗಳಷ್ಟು ಇವತ್ತು ಎಷ್ಟು ತೊಟ್ಟಿಲು ಬಂದಾಗ ಅಷ್ಟು ಸ್ಮಶಾನವೂ ಇರಲ್ಲ ಹುಟ್ಟಿದವರೆಲ್ಲ ಇಲ್ಲೇ ಇದ್ದರೆ ಹೊಸದಾಗಿ ಹುಟ್ಟೋದವರಿಗೆ ಎಲ್ಲಿ ಜಾಗ ಏನಿದೆ ಇದು ಭೂಮಿ ಇಷ್ಟೇ ಅಲ್ವಾ ಸೊ ಇಷ್ಟು ಅದ್ಭುತವಾಗಿ ಇದ್ದಾರೆ ಆಮೇಲೆ ನಾವು ಏನು ಸುಮ್ಮನೆ ಹಾಗೆ ಬಂದು ಬದುಕಿ ಅನುಭವ ಹಂಗೆ ಹೊರಡ್ತೀರ ಇಲ್ಲ ನಮ್ಮಲ್ಲಿ ಕಷ್ಟ ಇದೆ ಸುಖ ಇದೆ ನೋವಿದೆ ನಲಿವಿದೆ ಎಲ್ಲ ಇದಾವೆ ಅದನ್ನೆಲ್ಲ ಮರೆತು ಒಂದು ಕಡೆ ಸೇರಿ ಒಂದು ಕೂತು ಮಾತಾಡ್ತಕ್ಕಂಥದ್ದು ಕೂತು ಗಾಯನ ಹೇಳ್ತಕ್ಕಂಥದ್ದು ಕೂತು ಮಾತು ಇದೆಯಲ್ಲ ಅದು ಅದ್ಭುತ ಅದಕ್ಕೆ ಸತ್ತು ಮಾಡದ ನೀರು ಜಯಕ್ಕೆ ಬಂದವನಲ್ಲ ಒತ್ತಾಟ ಗುತ್ತಾಟ ಕತ್ತಲವು ಕತ್ತಲವರು ಬಿಡದುಗಳ ದಿನಮಾನವಾಗಿದೆ ನಿತ್ಯವಳು ಸಾವು ಕಡೆ ಮಂಕೂಮಿ ಹೇಳಿದವರು ಇನ್ನೊಂದು ಕಡೆ ಇರುತ್ತೆ ಅಂದರೆ ಭೂಮಿಗೆ ನಾವು ಬಂದಿದ್ದ ದಿವಸದಿಂದ ಹತ್ತೆ ಬರೋದು ಯಾರಾದ್ರೂ ನಡ್ಕೊಂಡು ಬಂದಿರೋ ಬಂದಿರ ಭೂಮಿಗೆ ತಾಯಿ ಗರ್ಭದಿಂದ ಈ ಹೊರಗಡೆ ಬಂದ ತಕ್ಷಣ ಅರ್ಧ ಆಟನೆ ಬರೋದು ಸತ್ತು ಮಾಡದ ನೀನು ಹೇಳಿಕೆ ಬಂದವನಲ್ಲ ಆಮೇಲೆ ಶಿವನ ಮೂರ್ತಿ ಒತ್ತಾಟ ಗುತ್ತಾಟ ಬಾಳೆಲ್ಲವಾಯ್ತು ಬರಿ ನಾನು ಇರಬೇಕು ನಾನು ಸದಬೇಕು ನಾನು ಆದಮೇಲೆ ಮದುವೆ ಮಾಡಬೇಕು ಮದುವೆ ಆದಮೇಲೆ ಹೆಂಗ್ ಮಕ್ಕಳನ್ನ ಹೆಂಗೆ ಸಾಕಬೇಕು ಮಕ್ಕಳಿಗೆ ಏನು ಆಸ್ತಿ ಮಾಡಬೇಕು ಮಕ್ಕಳಿಗೆ ಆಸ್ತಿ ಮಾಡಿದ್ರೆ ನಾನು ದುಸ್ತಾವಳಿ ಎಲ್ಲೋ ಗೊತ್ತಿಲ್ಲ ಆಮೇಲೆ ಏನು ಕೆಲಸಗಳಾಗ್ತಾರೋ ಗೊತ್ತಿಲ್ಲ ಆ ಅದಾದ ನಂತರ ಏನು ಲಾಸ್ಟ್ಗೆ ಆ ಕಡೆ ದಿನ ಹಾಸ್ಪಿಟಲ್ ಇದ್ದರೂ ಕೂಡ ನನ್ನ ಮಕ್ಕಳೇನಾದ್ರು ನನ್ನ ಹೆಂಗೆ ಏನಾಯಿತು ಹಾಗೆ ಅವ್ರಿಗೇನಾದ್ರು ಆಯಿತಾ ಕಡೆ ಹುಸಿರೋ ಮನುಷ್ಯ ಕಡ ದಿನಮಾನವಾಗಿ ಚೇತರಂದರೆ ನಿತ್ಯ ಒಂದು ಸಾವು ಕಡೆ ಮಕ್ಕಳು ನಿಮ್ಮ ಆ ಸಾವು ಅನ್ನೋದು ಹೆಂಗೆ ಬರಬೇಕು ಅಂತಂದರೆ ನಿತ್ಯ ಮಾಡ್ತಾ ಮಾಡ್ತಾ ಸಾವು ಅಂದರೆ ಅವ್ರು ಪುಣ್ಯಾತ್ಮ ಅಂತ ಹೇಳಿ ಪರ್ಗಿ ಪರ್ಗಿ ಸಾಯ್ತಂದ್ರೆ ಅವರು ಏನನ್ನಬೇಕು ನೀವೇ ಯೋಚನೆ ಮಾಡಬೇಕು ಆಮೇಲೆ ಹೋಗಿ ಇಷ್ಟೆಲ್ಲ ನೀವು ಹೇಳ್ತಾ ಇದ್ರಿ ನಾನು ನಾನಿಷ್ಟೊತ್ತು ಹೇಳಿದೆ ಈ ಪವಿತ್ರ ಭಾರತ ದೇಶದಲ್ಲಿ ಅಂತ ಹೇಳಿ ಪವಿತ್ರ ಭಾರತ ದೇಶದಲ್ಲಿ ಹಿಂದೂಗಳಿದ್ದಾರೆ ಮುಸಲ್ಮಾನ್ ಇದ್ದಾರೆ ಸಿಖ್ರು ಇದ್ದಾರೆ ಜೈನಿದ್ದಾರೆ ಇದ್ದಾರೆ ಕ್ರಿಶ್ಚಿಯನ್ ಇದ್ದಾರೆ ಬ್ರಾಹ್ಮಣರು ಇದ್ದಾರೆ ಲಿಂಗಾಯತಿದ್ದಾರೆ ಒಕ್ಕಲಿ ಅಸ್ಪೃಶ್ಯ ಇದ್ದಾರೆ ಆದರೆ ನಾನು ಉಳಿಸ್ತಾ ಇರೋದು ಮನುಷ್ಯರನ್ನ ದಯಮಾಡಿ ಹೇಳಿ ಅವರು ಎಲ್ಲಿದ್ದಾರೆ ಅಂತ ನಮ್ಮ ಜಿ ಎಸ್ ಶಿವನು ಪ್ರಶ್ನೆ ಮಾಡ್ತಾರೆ ಆದರೆ ಎಲ್ಲ ಇದೇ ನಾವು ಆದರೆ ಮನುಷ್ಯರಲ್ಲಿದ್ದಾರೆ ಹೇಳಿ ಅಂತ ಹೇಳಿದ್ರೆ ಮನುಷ್ಯ ಹೇಳಿ ಮನುಷ್ಯತ್ವ ಇದೆ ಕಂಡವ್ರ ಪಟ್ಟದ್ದು ಕೂತ್ಕೊಂಡಿರೋನ್ನ ಅವ್ರಿಗೆ ನೋವಾದ್ರೆ ನೋವಾದರೆ ಕಣ್ಣೀರು ಕಣ್ಣಿರುಸೋದಕ್ಕೆ ನಾವು ಸಹಾಯ ಮಾಡ್ತಾ ಇದ್ದೀವ ಇಲ್ಲ ಮಾಡ್ಬೋದಕ್ಕೆ ಹೋರಿ ಅಂತ ಅಂದ್ಕೊಳ್ತಾ ಇದ್ದೀವ ಅಲ್ವಾ ಇನ್ನು ಭಾರತದ ಉದ್ದಂಗ್ಲಕ್ಕೂ ಅಸಂಖ್ಯಾತ ಗುರಿಗಳಿದ್ದಾರೆ ಮಂದಿರಗಳಿದ್ದಾವೆ ಮಠಗಳಿದ್ದಾವೆ ಮಸೀದಿಗಳಿದ್ದಾವೆ ಚರ್ಚ್ಗಳಿದ್ದಾವೆ ಅದರಲ್ಲಿ ನಿಜವಾಗಿ ಇರಬೇಕಾಗಿರ್ತಕ್ಕಂಥ ದೇವರು ಎಲ್ಲಿದ್ದಾರೆ ಹೇಳಿ ಅಂತ ದಿನ ಅವರೇ ಸಿ ಎಸ್ ಒಂದು ಕಡೆ ಇನ್ನೊಂದು ಕಡೆ ಇರ್ತಾರೆ ಅಂದರೆ ಎಲ್ಲ ಇದ್ದಾವೆ ಮಂದಿರ ಮಸೀದಿಗಳು ಎಲ್ಲ ಇದ್ದಾವೆ ಆದರೆ ನಾವು ಮನುಷ್ಯರನ್ನು ನಾವು ಮಾಡ್ತೀವಿ ಇವತ್ತು ಬಾಹ್ಯಾಕಾಶದಲ್ಲಿ ಸುನಿತಾ ವಿಲಿಯಮ್ಸ್ ಅವರು ಬಂದರು ಎಲ್ಲ ಬಾಹ್ಯಾಕಾಶದಲ್ಲಿ ನಾವು ಸ್ಯಾಟಲೈಟ್ಸ್ ಹೆಂಗ್ ಮಾಡಬೇಕು ಅಂತ ಎಲ್ಲ ಗೊತ್ತಿದೆ ನಮಗೆ ಅದ್ರ ಪಕ್ಕದಲ್ಲಿರ್ತಕ್ಕಂಥ ಮನುಷ್ಯಕ್ಕೆ ಏನು ತೊಂದರೆ ಇದೆ ಅವನಿಗೆ ಮಾತಾಡೋಣ ನಗೋಣ ಹೋಗಿ ಅವಾಗ ಕಷ್ಟ ಕೇಳೋಣ ಅವನಿಗೆ ಸಂತೈಸೋಣ ಅಂತ ಮಾತ್ರ ಮರ್ತಿದ್ದೀವಿ ಅಂದರೆ ಸಣ್ಣ ಕಾಮನ್ ಸೆನ್ಸನ್ನು ಮರ್ತಿದ್ದೀವಿ ನಾವು ಈ ವಿಜ್ಞಾನದಲ್ಲಿ ಎಲ್ಲರೂ ಎಷ್ಟೋ ಮಟ್ಟಕ್ಕೆ ಹೋಗಿದ್ವಿ ನೋಡಿ ವಿಜ್ಞಾನ ಪ್ರಶ್ನ ಎಲ್ಲಿ ಬರುತ್ತೆ ಅಂತಂದ್ರೆ ವಿಜ್ಞಾನದಲ್ಲಿ ನಾವು ಎಲ್ಲ ಅಂತ ದಾಟಿದೀವಿ ಆ ಕಷ್ಟದಲ್ಲಿ ಆರಾಡ್ತಾ ಇದೀವಿ ಕನಸಿನ ಕಟ್ಟಿದೀವಿ ಎಲ್ಲೋ ಬಾಹ್ಯಾಕಾಶದಲ್ಲಿ ನಾವು ವಿಮಾನಗಳನ್ನು ನಿಲ್ಲಿಸ್ತಾ ಇದ್ದೀವಿ ಮುಂದೊಂದು ದಿವಸ ನಮಗೆ ಈಗ ಟೆಕ್ನಾಲಜಿ ಹೆಂಗಾಗಿದೆ ಅಂತಂದರೆ ಈಗ ಆಲ್ರೆಡಿ ಡ್ರೈವರ್ಲೆಸ್ ಕಾರಣಕ್ಕೆ ಬಂದಿದ್ದಾವೆ ಒಂದ್ಸಲ ಕೂತ್ಕೊಬಿಟ್ಟು ನಾವು ಆನ್ ಮಾಡಿದ್ರೆ ಇನ್ನ ಕಡೆ ಹೋಗೋದು ಡೆಸ್ಟಿನೇಷನ್ ಆಗಿದ್ರೆ ನಾವು ತಿರ್ಚಿಗೆ ಹೋಗುವಾಗ ತಿರ್ಪಿ ಬೆಟ್ಟಕ್ಕೆ ಅಂತ ನಿಲ್ಲಿಸುತ್ತೆ ವಿತೌಟ್ ಡ್ರೈವರ್ ನೋಡ್ಕೋಬಹುದು ಅಂತ ಕಾರಣ ಇದ್ದಾವೆ ಆಮೇಲೆ ಇನ್ನು ಮುಂದಕ್ಕೆ ಹೋದ್ರೆ ಮುಂದ್ಗಡೆ ಏನೇನಾಗುತ್ತೆ ಅಂತಂದ್ರೆ ಈಗ ಸ್ಯಾಟಿಲೈಸರ್ ಅಂದರೆ ಆಕಾಶದಲ್ಲಿ ಆರಾಡ್ತಕ್ಕಂತಹ ನಾವು ಈ ಡ್ರೋನ್ಸ್ ಈ ಸಲ ಬರ್ತಾ ಡ್ರೋನ್ ಸಲ ಬಂದಾಗ ಮೇಲೆ ಟ್ರಾಫಿಕ್ ಜಾಮ್ ಆಗುತ್ತೆ ಅಂತ ಟ್ರಾಫಿಕ್ ಸಿಗ್ನಲ್ಸ್ ಅದು ಮಾಡಕ್ ಹೊರಟಿದ್ದಾರೆ ಬಾಹ್ಯಾ ಸ್ಟೇಷನ್ಸ್ ಅಲ್ಲಿ ಉಪಗ್ರಹಗಳನ್ನ ಇಳ್ಕೊಳ್ಳೋದಕ್ಕೆ ಅಲ್ಲೇ ಉಳ್ಕೊಳ್ಳೋದಕ್ಕೆ ಅದನ್ನು ಮಾಡ್ತಾ ಇದ್ದಾರೆ ಅಂದ್ರೆ ನಾವು ವಿಜ್ಞಾನದಲ್ಲಿ ಬಹಳಷ್ಟು ಮುಂದುವರೆದೀವಿ ಆದ್ರೆ ಮನುಷ್ಯನ ಮಾತ್ರ ಬಂದೋಗಿದ್ದೀವಿ ಅಲ್ವಾ ಸೊ ಮುಂದೆ ಒಂದು ದಿವಸ ಹೆಣ್ಣು ಮಕ್ಕಳು ಹೆರಿಗೆನೇ ಆಗಲ್ಲ ಅಂತ ಇದು ಒಂದು ವಿಚಿತ್ರವಾಗಿರ್ತಕ್ಕಂಥ ಸಂಗತಿ ಅಂದ್ರೆ ಗರ್ಭಿಣಿಯೂ ಆಗಲ್ಲ ಹೆರಿಗೆನೂ ಆಗಲ್ಲ ಅಂತ ಹೇಳಿ ಯಾಕೆ ಅಂತಂದ್ರೆ ಟೆಕ್ನಾಲಜಿ ಅಲ್ಲಿ ಮುಂದುವರೆದಿದೆ ಅವರ ಅಡ್ಡಾಡುಗನ್ನ ಇವರು ಬಿರಿಯಾನಿಗಳನ್ನ ತಗೊಂಡೋಗ್ ಮಾಸ್ ಆಗಿದೆ ಒಗ್ಗುತ್ತೆ ಅನ್ನೋದೊಂದು ಕಾಲ ಈಗ ಆಲ್ರೆಡಿ ಬಂದಿದೆ ಆಲ್ರೆಡಿ ಬಂದಿದೆ ಆಲ್ರೆಡಿ ಹುಟ್ಟಿದ್ದಾರೆ ನಮ್ಮ ನಾವು ಕಂಡು ಓಡಾಡ್ತಾ ಇದಾರೆ ಸೊ ಇಂಥ ಟೆಕ್ನಾಲಜಿ ಅಂದ್ರೆ ನಮಗೆ ಏರಿಯಾ ನೋವು ಇರೋಲ್ಲ ಈ ಟೆಕ್ನಾಲಜಿ ಇನ್ನೂ ಒಂದು ಅಜ್ಜೆ ಮುಂದಕ್ಕೆ ಹೋದ್ರೆ ಆಸ್ಪೆಟ್ಲಲ್ಲಿ ಹೋಗ್ಲೇಬೇಕಾಗಿಲ್ಲ ಒಂದು ಜಸ್ಟ್ ಒಂದು ಹಾಸ್ಪಿಟ್ಲ್ ಒಳಗಡೆ ಎಂಟ್ರಿ ಆದರೆ ಸಾಕು ಮುಂದೆ ಸ್ಕ್ಯಾನರ್ ಆಗಿರ್ತಾರೆ ಸ್ಕ್ಯಾನರ್ ಹೋಗಿ ಒಳಗಡೆ ಎಂಟ್ರಿ ಆದ ತಕ್ಷಣ ಸ್ಕ್ಯಾನರ್ ಕಂಪ್ಲೀಟ್ ಆಗಿ ಒಳಗಡೆ ಇರ್ತಕ್ಕಂಥ ಏನು ಕಾಯಿಲೆಗಳ ಚಿತ್ಲೆ ಆಗ್ತವೆ ಅದಕ್ಕೆ ಏನ್ ಟ್ಯಾಬ್ಲೆಟ್ಸ್ ಬೇಕು ಏನ್ ಇಂಜೆಕ್ಷನ್ಸ್ ಬೇಕು ಈ ಕಡೆ ಬರ್ತವೆ ನೀವು ಯಾವ್ದು ತುಂಬ ತಗೋಬಹುದು ಇದು ಟೆಕ್ನಾಲಜಿ ಆಗ ಪತ್ರ ಇರ್ತಕ್ಕಂಥ ಮನುಷ್ಯನ ಮಾಡ್ತಿದ್ದೀವಿ ಅಲ್ವಾ ಆಮೇಲೆ ನಾವು ಹೋಗಿ ಇಷ್ಟು ಜನ ತಿಂಡಿ ತಿಂತಿ ತಿಂಡಿ ಹೇಳ್ತಾರೆ ಬಸವಣ್ಣವ್ರು ಕೇಳ್ತಾರೆ ಲೋಕದ ಡಂಪು ನೀವೇ ಇದ್ದುವರಿ ನಿಮ್ಮ ನಿಮ್ಮ ಸರ್ವಸಿಕೊಳ್ಳಿ ನಿಮ್ಮ ನಿಮ್ಮ ಮನವರ ತೆಗೆದುಕೊಳ್ಳಿ ಅಂತ ಹೇಳ್ಬಿಟ್ಟು ಲೋಕದ ಡಂಪುರು ಯಾರು ಸಿದ್ಧ ಹೋಗಬಾರ್ದು ಪಕ್ಕದಲ್ಲಿರ್ತಕ್ಕಂಥವ್ನ ಮಾಡೋದು ಸರಿ ಇಲ್ಲ ಅಂತಂದ್ರೆ ನೀನು ಮಾಡೋದು ಸರಿ ಇಲ್ಲ ಅಂತ ಅವ್ನು ಮಾಡೋದು ಇವ್ನಿಗೆ ಸರಿ ಕಾಣಿಸಲ್ಲ ಇವ್ನು ಮಾಡೋದು ಅವ್ನು ಸರಿ ಕಾಣಿಸಲ್ಲ ಹೌದಲ್ವಾ ಅದಕ್ಕೆ ಒಂದೇ ಗಡಿನವ ಕಾರಣ ಒಂದೆ ನೆಲವನ್ನು ಕುಡಿಯು ಒಂದೇ ಧಾನ್ಯವನ್ನು ಒಂದು ಒಂದೇ ನೀರು ಕುಡಿಯೋದು ಒಂದೇ ಗಾಳಿಯ ಉಸಿನವನ್ನ ಜಾಸ್ತಿ ಒಳಗೆ ಎಂಟು ಬಂದಲ್ಲಿ ವೈಷಮ್ಯ ಒಂದು ನಿಮ್ಮ ಇನ್ನೊಂದು ಕಡೆ ಇರ್ತಾರೆ ಆಮೇಲೆ ತಿತ್ತಿ ತಿತ್ತಿ ನಾವು ತಿಳಿಯುವಂಥದ್ದು ಆಗಲಿಲ್ಲ ತಿದ್ದಲಿಕ್ಕೆ ಏನು ಮಾಡಬೇಕು ಲೋಕದ ಡೊಂಕನ್ನು ತಿದ್ದಲಿಕ್ಕೆ ಹೊರಟು ಎಲ್ಲವರಾರು ಅಂತ ಇನ್ನೊಂದು ಕಡೆ ಪ್ರಶ್ನೆ ಮಾಡ್ತಾರೆ ಕಾಕುತ್ಸನೆ ಕಾಕುತ್ಸಾಹ ಯಾರು ಅಂತಂದ್ರೆ ಶ್ರೀಕೃಷ್ಣ ಶ್ರೀರಾಮಚಂದ್ರನ ವಂಶಸ್ಥರು ವಿಶ್ವಾತ್ಮಂಶ ವಂಶಸ್ಥರು ಅಂತ ಅಂತೇಳಿ ಕಾಕುತ್ಸನೆ ಶ್ರೀಕೃಷ್ಣನೇ ಬುದ್ಧನೇ ಜೈನರೇ ಸಾಕಿಸೇ ಯೇಸುವೆ ಮೊಹಮ್ಮದರೇ ಅಂತ ಪ್ರಶ್ನೆ ಮಾಡ್ತಾರೆ ಆದ್ರೆ ಇವರೆಲ್ಲ ಏನು ಹೋಗಿದಾರಲ್ಲ ನಾವು ಬದಲಾವಣೆ ಆಗಿದ್ವಾ ಮನಸ್ಸು ಸಾಕ್ಷಿಯಾಗಿ ನಾವು ಬದಲಾವಣೆ ಆಗಿದ್ವಾ ಆಗಿನ ಕಾಲದಲ್ಲಿ ನಾವು ಕಾಪು ಸಹ ಅವರು ತಲೆಗಳನ್ನೆಲ್ಲ ದೇವರಂತೆ ನೋಡಿದ್ರು ಆದ್ರೂ ಬದಲಾವಣೆ ಆಗಿಲ್ಲ ಅವರವರು ಇಷ್ಟು ಹೊರತೋಯ್ತು ಅದಾದ್ಮೇಲೆ ಶ್ರೀಕೃಷ್ಣ ಬಂದ ಭಗವದ್ಗೀತೆ ಎಲ್ಲ ನೀವನ್ನ ಪಡಿಸ್ತಾ ಇದ್ರಿ ಭಗವದ್ಗೀತೆ ಶ್ಲೋಕಗಳು ಅತ್ಯಂತ ಪರ್ವಗಳು ಎಲ್ಲ ಇದ್ದಾವೆ ಆ ಆದ್ರೂ ನಾವು ಬದಲಾವಣೆ ಆಗಿದೀವ ಆ ಶ್ಲೋಕಗಳ ಹೇಳ್ತಾರೆ ಬದಲಾವಣೆ ಆಗಿದ್ದೀವ ಆದ್ರೆ ಸಣ್ಣ ಬದಲಾವಣೆ ಆಗಬೇಕು ಅದಾದ್ರೆ ಬುದ್ಧವರು ಎರಡನೂರ ಸಾವಿರ ಹಿಂದೆ ಬದಲಾವಣೆ ಆಗಿದೆಯಾ ಇಲ್ಲ ಒಂದು ಇಷ್ಟು ಹೋಯ್ತು ಅದಾದ ನಂತರ ಜೈನರು ಬಂದರು ಮಹಾವೀರ ಅವರಿಂದ ಬದಲಾವಣೆ ಆಗಿದ್ದೇವೋ ಇಲ್ಲ ಸಾಕ್ರಟಿಸ್ಟ್ ವಿಶ್ವ ತತ್ವಜ್ಞಾನ ತತ್ವಜ್ಞಾನಿ ಸಾಕ್ರೆಟಿಸ್ ಬಂದರು ಅವರ ತತ್ವಗಳನ್ನೆಲ್ಲ ಏನು ಮನುಷ್ಯ ಮನುಷ್ಯನ ಹಿಂಗೇರಬೇಕಿಕ್ಕೆ ಅಂತ ಯಾರೂ ಬದಲಾವಣೆ ಆಗಿಲ್ಲ ಯೇಸು ಪ್ರಭು ಬಂದರು ಅವರು ಬದಲಾವಣೆ ಆಗಿಲ್ಲ ಮಾಮತ್ ಬಂದರು ಅವರು ಬದಲಾವಣೆ ಆಗಿಲ್ಲ ಹಂಗೆ ಬದಲಾವಣೆ ಆಗಬೇಕಂತಂದರೆ ಕ್ರಿಶ್ಚಿಯನ್ಸ್ ಇರೋವರಲ್ಲರೂ ಯೇಸು ಪ್ರಭು ಹೇಳಿದ ತಕ್ಷಣ ಅಪ್ಪುಗಳೆಲ್ಲ ಚೇಂಜಸ್ ಆಗಬೇಕಾಗಿತ್ತು ಮೊಹಮ್ಮದ್ ಅವರು ಹೇಳಿದ ತಕ್ಷಣ ಎಲ್ಲ ಚೇಂಜಸ್ ಆಗಬೇಕಾಗಿತ್ತು ಶ್ರೀಕೃಷ್ಣ ಹೇಳಿದ ತಕ್ಷಣ ಹಿಂದೂಗಳೆಲ್ಲ ಚೇಂಜಸ್ ಆಗಬೇಕು ಇಲ್ಲ ಏನು ಅಂದರೆ ಈ ಪ್ರಪಂಚಕ್ಕೆ ನಾವೇನು ತಂದಿಲ್ಲ ನಾವೇನು ತೊಗೊಂಡು ಇಲ್ಲ ಅದಕ್ಕೆ ಬಸವಣ್ಣವ್ರಿಗಾದರೆ ಹನ್ನೆರಡನೇ ಶತಮಾನದಲ್ಲಿ ಒಬ್ಬರು ಆ ಮಹಾಶರಣರು ಸೊ ಅವರು ಕಾಶ್ಮೀರದ ಮಾಂಡವ್ಯಪುರದ ಮಹಾರಾಜ ಅವರೊಂದ್ ಕಡೆ ವಚನ ಬರೀತಾರೆ ಏನಂತಂತಂದ್ರೆ ಆನೆ ಕು ಬಂದು ಭಂಡಾರ ಒಂದೊಡೆಯುವುದು ತಾನು ಅಣ್ಣುವುದು ಪಡೆಯ ಬಲಗುವುದಾದ ಮಂಜ ಸೀರೆ ನೆಚ್ಚಿ ಕೇಳಬೇಡ ಮನುಜ ಅಂತ ಹೇಳ್ತಾರೆ ಮಾರಯ್ಯ ಅಂತ ಹೇಳಿ ಒಬ್ಬ ವಚನಕಾರ ಆ ವಚನಕಾರ ಕಾಶ್ಮೀರ ದೇಶದ ಮಾಂಡವ್ಯಪುರದ ಮಹಾರಾಜ ಆ ಮಾಂಡವ್ಯಪುರದ ಮಹಾರಾಜನನ್ನ ಈ ಬಸವಣ್ಣನವರು ಏನು ಮಾಡ್ತಾರೆ ಆ ಒಂದು ಮೂರು ಸಾವಿರ ಶರಣರು ಬೇಕಾಗುತ್ತೆ ಮೂರು ಸಾವಿರ ಮೂರು ಸಾವಿರ ಶರಣರನ್ನ ತಗೊಂಬರ್ ಕಾಶ್ಮೀರಕ್ಕೆ ಹೋಗ್ತಾರೆ ಜೋಳಿಗೆಯಲ್ಲಿ ನಮ್ಮ ಕ ಕರ್ನಾಟಕದ ಒಂದು ಏನೇ ನಮ್ಮ ಏಲಕ್ಕಿ ನಮಗೆ ಏಲಕ್ಕಿ ಲವಂಗ ಈ ನಮ್ಮ ಮೆಣಸು ಇವೆಲ್ಲ ಸಾಂಬಾರ್ ಪದಾರ್ಥಗಳನ್ನು ತುಂಬಿಸ್ಕೊಂಡು ಹೋಗ್ತಾರೆ ಕಾಶ್ಮೀರಕ್ಕೆ ಹೋಗಿ ಅಲ್ಲಿ ಅಡುಗೆ ಮಾಡ್ತಾ ಇದ್ರೆ ಅಂತ ಮಹಾತ್ಮ ತಕ್ಷಣ ಅಲ್ಲಿರ್ತಕ್ಕಂಥ ಪಂಡಿತರೆಲ್ಲ ಆ ಒಂದು ವಾಸನೆ ಬಂದು ಬಸವಣ್ಣನ ಜೊತೆ ಬಂದುಬಿಡ್ತಾರೆ ಅದರಲ್ಲಿ ನಮ್ಮ ಕಾಶ್ಮೀರದಲ್ಲಿರ್ತಕ್ಕಂಥ ಶರಣರ್ ಎಲ್ಲ ಅಂತ ಅಂತೇಳಿ ಇವ್ರ ಮೇಲೆ ಬಸವಣ್ಣ ಅವರು ಅವ್ರು ಮಾಡಲಬೇಕಾದ ಮಹಾರಾಜ ಅವರು ಮಹದೇವ ಮಹದೇವ ಅಂತೇಳಿ ಬರ್ತಾರೆ ಸಾಯಿಸೋದಕ್ಕೆ ಆದರೆ ಇಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಇವರು ಮಾಡಿರ್ತಕ್ಕಂಥ ಕ್ರಾಂತಿ ಕಾಯಕವೇ ಕೈಲಾಸ ಅಂತಕ್ಕಂಥ ಜೀವನ ಮಾಡ್ತಾ ಇರ್ತಕ್ಕಂಥವ್ರು ಎಲ್ಲ ಜಾತಿ ಜಾತಕದವರು ಒಂದು ಕಡೆ ಆ ಅನುಭವ ಮಟ್ಟದಲ್ಲಿಂದು ಅವರು ಜೀವನ ನಡೆಸ್ತಾ ಇರ್ತಕ್ಕಂಥದ್ದು ನೋಡಿ ಅವರೇ ಬದಲಾವಣೆ ಆಗಿ ಅವರೇ ಕಟ್ಟಿಗೆ ಮಾಡಿಕೊಂಡು ಜೀವನ ಮಾಡ್ತಕ್ಕರ್ತಾರೆ ಅವರು ಹೇಳಿರ್ತಕ್ಕಂಥ ವಚನ ನನಗೆ ಆನೆಗಳಿದೆ ಭಂಡಾರಗಳೇನು ತಾನು ನಿನ್ನೋದು ಬಳಿ ಅಕ್ಕಿ ಒಂದು ಇಡೀ ಅಕ್ಕಿನ ತಾನೆ ಇದಕ್ಕಿಂತ ಜಾಸ್ತಿ ಜನಕ್ಕೆ ಆಗುತ್ತೆ ಎಷ್ಟೇ ಹುಡಿಲಿರಲಿ ಎಷ್ಟೇ ಸಂಪತ್ತಿರಲಿ ನಾವು ಏನು ಅದನ್ನು ತಿನ್ನೋಕ್ಕಾಗೋದಿಲ್ಲ ಅದನ್ನೇ ಒಂದು ಕಡೆ ಇರಬೇಕು ನಾವು ತಿನ್ನೋದೊಂದು ಎಳಿ ಹಾಕಿ ಒಂದು ಹಾವಿನ ಹಾಲು ಒಂದು ಹಸುವಿನ ಹಾಲು ಒಂದು ನೂರು ಹಸು ಸಾಕ್ತಾ ಇರಲಿಲ್ಲ ನೂರು ಹಸು ಹಾಕಿ ಕುಡಿಯಕ್ಕಂತ ಅಮ್ಮ ಅಂದ್ರೆ ಬೆಳಗ್ಗೆ ಒಂದು ಆಗಡೆ ಮೇಲೋ ಆ ಹುಗ್ಗಿ ಮೇಲೋ ಒಂದು ಕುಡಿ ಕುಡಿಯುವಷ್ಟೇ ಎಲ್ಲ ಹಾಲು ಸಾಧ್ಯ ಇಲ್ಲ ಮದಗುವುದರ ಮಂಚ ಮದಗುವುದರ ಮಂಚ ಅಂದ್ರೆ ದೊಡ್ಡ ಮನೆ ಕಟ್ಟಿದ್ದೀವಿ ಮಂಚ ದೊಡ್ಡದಾಗಿ ಇರ್ತದೆ ಎಷ್ಟು ಮಾತ್ರ ಮಲಗ್ತೀವಿ ನೀವು ಅತ್ತ ಕೂಡ ಚಕಲ್ವಲ್ಲ ಇದಕ್ಕೆಲ್ಲ ಸಿರಿ ಎಲ್ಲಕ್ಕೆ ಅಂತ ಹೇಳ್ತಾರೆ ಸಿರಿ ಏನೂ ಬೇಕಾಗಿಲ್ಲ ಆದರೆ ನಾವೆಲ್ಲ ಈ ಒಗ್ಗಟ್ಟಾಗಿ ಕೂತು ಒಂದು ಕಡೆ ಪ್ರೀತಿ ವಿಶ್ವಾಸದಿಂದ ಮಾತಾಡ್ತಕ್ಕಂಥದ್ದು ಮನುಷ್ಯರ ಮನುಷ್ಯರು ಮನುಷ್ಯನ ಮಧ್ಯೆ ಇರತಕ್ಕಂಥ ಬಾಂಧವ್ಯನ ಸ್ನೇಹವನ್ನು ಪ್ರೀತಿಯನ್ನು ಹಂಚ್ಕೊಂಡಾಗ ಈ ಜನ್ಮಕ್ಕೊಂದು ಆಗುತ್ತೆ ಇಲ್ಲ ಅಂದರೆ ಸಾಕಾಗಲಿಲ್ಲ ಅದಕ್ಕೆ ನಾವು ಹೆಂಗ ನಗನಂತ ಇರಬೇಕು ಅಂತೇಳಿ ನಗುವ ಸಹಜದ ಧರ್ಮ ನಗಿಸುವುದು ಪರಧರ್ಮ ನಗುವ ಕೇಳುತ್ತಾ ನಗುವುದು ಅತಿಶೇಷ ಧರ್ಮ ನಗುವ ನಗಿಸುತ್ತ ನಗಿಸಿ ನಗುತ್ತಾಡುವ ಪರವಾಗಿ ನೀನು ಬೇಡಿಕೊಳ್ಳುವಂತ ಕೇಳಿಕೊಂಡು ಹೇಳ್ತಾರೆ ಅದಕ್ಕೆ ಯಾಕೆಂದ್ರೆ ಹೀಗೆ ಬೋರಸ್ ಕೊಡುತ್ತೆ ನೋಡಿದರೆ ಅದಕ್ಕೆ ಕೊನೆಯದಾಗಿ ಈ ಸೃಷ್ಟಿಯಲ್ಲಿ ಬಿದಿರು ಇದೆಯಲ್ಲ ಬಿದಿರು ತನ್ನ ಗೊತ್ತಿಲ್ಲ ನಾನು ಮುಂದೆ ಅಂತ ಹೇಳಿ ಆ ಕೊಳಗೂ ಗೊತ್ತಿಲ್ಲ ಮುಂದೆ ನಾನು ನಾದವಾಗ್ತೀನಿ ಅಂತೇಳಿ ಆ ನಾದನೂ ಗೊತ್ತಿಲ್ಲ ಮುಂದೆ ನಾನು ಸಂಗೀತ ಆಗ್ತಿದ್ದೀನಿ ಆ ಸಂಗೀತಕ್ಕೆ ಖುಷಿಯಿಲ್ಲ ಮುಂದೆ ನಾನು ಆನಂದವಾಗ್ತಿದ್ದೀನಿ ಆನಂದಕ್ಕೆ ಖುಷಿಯಲ್ಲ ಮುಂದೆ ನಾನು ಆನಂದವಾಗ್ತಿದ್ದೀನಿ ಆದರೆ ಅನಂತಕ್ಕೆ ಮಾತ್ರ ಗೊತ್ತು ನಾನು ಈ ಸೃಷ್ಟಿಯಲ್ಲಿ ಬಿದ್ರೂ ಆಗ್ತೀನಿ ಬಿದಿರನ್ನು ಕೊಳಲು ಮಾಡಿದ್ರೆ ಕೊಳಲು ಆಗ್ತೀನಿ ಕೊಳಲನ್ನು ನೋಡಿದ್ರೆ ನಾದವೂ ಆಗ್ತೀನಿ ಆ ನಾದದಿಂದ ಸಂಗೀತನೂ ಬರುತ್ತೆ ಆ ಸಂಗೀತದಿಂದ ಆನಂದವಾಗುತ್ತೆ ಆನಂದದಿಂದ ಆನಂದವಾಗುತ್ತೆ ಅಂತೀರಿ ಆ ಬಿದ್ರೆ ಮಾತ್ರ ಗೊತ್ತು ಎಲ್ಲರೂ ನಗರಕ್ತ ಬಾಳಿ ಬಿದ್ದ ನೀರಲ್ಲಿ ವಚನದಲ್ಲಿ ಕಿವಿ ಕೇಳಿಸದಿರಲಿ ಬೀಸಲೀರಲಿ ವಚನದಲ್ಲಿ ನೃತುವು ಬೀಳಿದಿರಲಿ ಮನಸ್ಸಿನ ವೇಗದಲ್ಲಿ ಭೋಗದಲ್ಲಿ ಅತಿ ವೇಗದಲ್ಲಿ ನೀವು ಮಕ್ಕಳು ತಿಂ ಅಂತ ತೆಗೆದುಕೊಂಡಿದ್ದಾರೆ ತಾವೆಲ್ಲ ಕೇಳ್ಕೊಂಡಿರೋದಕ್ಕೆ ಮತ್ತೊಮ್ಮೆ ಧನ್ಯವಾದಗಳಿವೆ ನನಗೆ ಅವಕಾಶ ಮಾಡಬೇಕು ನಮ್ಮ ಕಸಾಪದ ಎಲ್ಲ ಪದಾಧಿಕಾರಿ ವಿದ್ಯುತ್ರಿಗೆ ನಮ್ಮ ಮನೆಯ ನಾವು ಬಹುಮುಖ್ಯವಾಗಿ ನೀವೆಲ್ಲ ಭಾಳಷ್ಟು ಅದ್ಭುತವಾಗಿ ಗಾಯನ ಮಾಡಿದರೆ ಅದನ್ನು ಕೇಳೋದಕ್ಕೆ ಭಾಳ ಇಂಪಾಗಿತ್ತು माध्यम सां ई